ನೋಡಿ, ಇದೇ ಮೈಸೂರು ಬೆಂಗಳೂರು ರಸ್ತೆ. ಸೊ ಇಲ್ಲಿಂದ ಒಂದು 200 ಮೀಟ್ರು, ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆನೆ ನೀವು ಮೂವ್ ಆದರೆ ನಿಮಗೆ ಒಂದು ಬೋಟಿಂಗ್ ಸ್ಪೇಸ್ ಸಿಗುತ್ತೆ. ಅಂದರೆ ನೆಲ್ಲಿಗುಡ್ಡ ಕೆರೆ ಹತ್ರನೇ ಹೋಗ್ತೀರಾ. ಸೊ ಇದೊಂದು ರೀತಿ ಬಿಡದಿಯಿಂದ ನೋಡಿ, ಬಿಡದಿಯಿಂದನೇ ಇದು ಮೇನ್ ರೋಡ್, ಬಿಡದಿಯಿಂದ ನೆಲ್ಲಿಗುಡ್ಡ ಕೆರೆಗೆ ಇದೊಂದು ಅವ್ರಗೆರೆ ರೋಡ್ ಇದು. ಸೊ ಇದೊಂದು ರೋಡಲ್ಲಿ ಮೂವ್ ಆದರೆ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ನಿಮ್ಗೆ ಸಿಗುತ್ತೆ. ಬಟ್ ಇನ್ನೊಂದು ಏನಂದರೆ, ನಮ್ಮ ಜನಗಳು ಏನಂದರೆ ಸುಮ್ಮನೆ ಸಾವಿರಾರು ರೂಪಾಯಿ ಕೊಟ್ಟು ಈ ಮಾಲ್ಗಳು, ಅಮ್ಯೂಸಿಂಗ್ ಪಾರ್ಕ್ಸ್ ಅಂತ ಅಲ್ಲಿ ಇಲ್ಲಿ ಹೋಗ್ತಾರೆ. ಬಟ್ ನ್ಯಾಚುರಲ್ ಸಿಗುವಂಥ ನಮ್ಮ ಬಿಡದಿ ಹತ್ರನೇ ಇರುವಂಥ ಈ ಒಂದು ನೆಲ್ಲಿಗುಡ್ಡ ಕೆರೆಗೆ ಯಾಕೆ ಹೋಗ್ಬಾರ್ದು? ಹೋಗ್ಬೋದು ಸ್ನೇಹಿತರೆ, ಹೋಗಿ ಒಂದು ಸಲ ನೋಡಿ. ಇದ್ರ ಕಾಸ್ಟ್ ಬಂದು ಹೇಳ್ತೀನಿ ಎಷ್ಟು ಅಂತ, ಅಂದರೆ ಈ ಬೋಟಿಂಗ್ಗೆ ಇವ್ರು ಮಾಡಿರೋಂಥ ಫೀಸ್ ಎಷ್ಟಿದೆ ಅಂತ ಹೇಳ್ತೀನಿ. ಸೊ ಒಂದು ನೀವು ವೀಕೆಂಡಲ್ಲಿ ಅಥವಾ ರಿಲ್ಯಾಕ್ಸೇಷನ್ ಬೇಕು ಅಂತ ಅಂದರೆ ಒಂದು ರೀತಿ ಒಂದು ನೋಡಿ, ಇದೊಂದು ನೆಲ್ಲಿಗುಡ್ಡೆ ಕೆರೆಯ ಒಂದು ನೋಟ. ಸೊ ಇದರಲ್ಲಿ ನೋಡಿ ಸುಮಾರು ಬೋಟೆಲ್ಲ ರೆಡಿಯಾಗಿ ನಿಂತಿದೆ. ಸೊ ಏನಂದರೆ ಈಗ ವೀಕೆಂಡಲ್ಲೆಲ್ಲ ತುಂಬ ಸ್ವಲ್ಪ ಕ್ರೌಡ್ ಇರ್ತದೆ. ಬಟ್ ಇದು ವೀಕ್ ಡೇ ಅರೌಂಡು ವರ್ಕಿಂಗ್ ಎಲ್ಲ ಹೋಗಿ ಸ್ಕೂಲ್ಸ್ಗೆಲ್ಲ ಮಕ್ಕಳು ಹೋಗಿರೋದು. ಸೊ ಈ ಒಂದು ಮಿಡ್ ಡೇ ಒಳಗೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಿದ್ದೆ ಅಲ್ಲಿ, ಆವಾಗ ಸಿಗಿದಂಥ ಚಾನ್ಸಸ್ ಇದೆ. ನೋಡಿ, ಇದೆಲ್ಲ ಖಾಲಿ ಇತ್ತು ನಾನು ಹೋದಾಗ. ಇಲ್ಲೆಲ್ಲ ನೋಡಿ, ಒಂದು ಏನು ವಾಟರ್ ಸ್ಪೋರ್ಟ್ಸ್ ಬಗ್ಗೆ ಹೇಳಿದ್ದಾರೆ. ವಾಟರ್ ಸ್ಪೋರ್ಟ್ಸ್ ಅಂದರೆ ಇಲ್ಲಿ ಮ್ಯಾಕ್ಸಿಮಮ್ ಬಂದು ಒಂದು 3 ಟೈಪ್ಸ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಈಗ ನಿಮಗೆ ಬೋಟಿಂಗ್ ಬಂದು ಫೀಸ್ ಬಂದು ಇಲ್ಲಿ 25 ಮಿನಿಟ್ಸ್ಗೆ ಒಂದು ಡಬಲ್ ಕೂತ್ಕೊಳ್ಳುವಂಥ ಒಂದು ಸೀಟಿಂಗ್ ಅರೇಂಜ್ಮೆಂಟ್ಗೆ ಒಂದು ಬೋಟ್ಗೆ ಒಂದು 25 ಮಿನಿಟ್ಸ್ ರೌಂಡ್ ಹಾಕ್ಸ್ತಾರಂತೆ. ಅದಕ್ಕೆ ₹150 ಚಾರ್ಜ್ ಮಾಡಿದ್ದಾರೆ. ಮತ್ತು ನಾನು ಹೋದಾಗೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಸ್ತಾಯಿದ್ರು. ಮಾರ್ನಿಂಗ್ ಒಂದು 10:30 ರೀಚ್ ಆಗಿದೆ ಅಲ್ಲಿ. ಸೊ ನೋಡಿ, ಇದೊಂದು ಚೆನ್ನಾಗಿದೆ ಒಂದು ಪ್ಲೇಸು. ನಿಮಗೆ ಒಂದು ರೀತಿಯ ಒಂದು ದೂರ ದೂರ ಕೆಲವರೆಲ್ಲ ಏನಂದರೆ ಸ್ವಿಮ್ಮಿಂಗು ಮಾಡೋಕ್ಕೆ ಅವಕಾಶ ಇಲ್ಲ ಇಲ್ಲಿ. ಮತ್ತು ಏನೇನು ಫಾಲೋ ಮಾಡಬೇಕು ಕೆಲವು ರೂಲ್ಸ್ಗಳೆಲ್ಲ ಇಲ್ಲಿ, ಸೇಫ್ಟಿ ರೂಲ್ಸ್ ಎಲ್ಲ ಇರುತ್ತೆ. ಸುಮ್ಮನೆ ಏನಂದರೆ ಈಗ ಯಾರಾದರೂ ತುಂಬ ಹಾರ್ಟ್ ಪ್ರಾಬ್ಲಮ್ ಇರೋರು, ಮತ್ತು ಪ್ರೆಗ್ನೆಂಟ್ ಲೇಡೀಸು, ಮತ್ತು ಯಾರಾದರೂ ತುಂಬ ನೀರು ಕಂಡ್ರೆ ತುಂಬ ಭಯ ಅಂತ ಹೇಳ್ತಾರೆ, ಹೈಡ್ರೋಫೋಬಿಯಾ ಅಂತ ಹೇಳ್ತಾರೆ. ಆ ಥರ ಯಾರಾದರೂ ಇದ್ದರೆ ದಯವಿಟ್ಟು ಹೋಗಬೇಡಿ. ಸೊ ಆ್ಯಸ್ ಯೂಶುವಲ್ ನೀವೊಂದು ಅಡ್ವೆಂಚರಸ್ ಆ್ಯಕ್ಟಿವಿಟಿ ಮಾಡ್ತೀನಿ ಅಂತ ಒಂದು ನಿಮ್ಮ ಮೈಂಡಲ್ಲಿದ್ದರೆ ನೀವು ಹೋಗಿ. ಸೊ ಇದೊಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಈ ಪ್ಲೇಸಲ್ಲಿ ನೀವೊಂದು 1 ಅವರ್ ಸ್ಪೆಂಡ್ ಮಾಡ್ಬೋದು. ಈವ್ನಿಂಗ್ ಟೈಮಲ್ಲೂ ಕೂಡ ಇದು ಚೆನ್ನಾಗಿರುತ್ತೆ. ಬಟ್ ಆಫ್ಟರ್ ಸಮ್ ಈಗ ಫೀಸ್ ಎಲ್ಲ ಪೇ ಮಾಡಾದಮೇಲೆ ನಿಮಗೆ ಇವ್ರು ಅಲೋ ಮಾಡ್ತಾರೆ. ನಾನಂತೂ ಬೋಟ್ ಹತ್ರನೇ ಹೋಗ್ಬಿಟ್ಟಿದ್ದೆ. ಸೊ ಇನ್ನೇನು ನಾನು ಟ್ರೈ ಮಾಡಿಲ್ಲ. ಸೊ ಯಾಕೆಂದರೆ ನಾನು ಹೋದಾಗ ಆಲ್ಮೋಸ್ಟ್ ಯಾರೂ ಇರಲಿಲ್ಲ. ನೋಡೋಣ, ನೆಕ್ಸ್ಟ್ ವೀಕೆಂಡಲ್ಲಿ ಹೋಗೋಣ ಅಂತ ಟ್ರೈ ಮಾಡ್ತಾಯಿದ್ದೆ. ನೋಡೋಣ, ನೆಕ್ಸ್ಟ್ ವೀಕೆಂಡ್ ಹೋಗ್ತೀನಿ, ಅವಾಗ ಬೇಕಾದರೂ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ನಿಮಗೆಲ್ಲ ಯಾರಾದರೂ ಹೋಗಬೇಕು ಅನಿಸಿದ್ರೆ ಇದೊಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಒಂದು ಸಲ ವಿಸಿಟ್ ಹಾಕಿ ಒಂದು ನ್ಯಾಚುರಲ್ ವ್ಯೂನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.